ಸೋಲಿಗೆ ಯಾರು ಕಾರಣ, ಯಾಕೆ ಕಾರಣ, ಏನು ಅಂತ. ನನ್ನ ಸೋಲಿಗೆ ಯಾರೂ ಕಾರಣ ಅಲ್ಲ, ನನ್ನ ಸೋಲಿಗೆ ನಾನೇ ಕಾರಣ. ಕೇಳ್ತಾ ಇದ್ದೀನಿ ಪ್ರಶ್ನೆ, ಧರ್ಮಾಧರ್ಮ ಅಂದ್ರೆ ಯಾರು ಅಭ್ಯರ್ಥಿಗಳಾಗಿದ್ರು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಸರ್, ಈಗ ಹೈಕಮಾಂಡ್ ಒಂದೇ ಪಕ್ಷದಿಂದ ಇಬ್ಬರು ಅಭ್ಯರ್ಥಿಗಳು ಬಂದಾಗ ಇಬ್ಬರು ಕೂಡಿ ಸಮಾಧಾನ ಮಾಡಿ ಒಬ್ಬರದ ಸ್ಪರ್ಧೆ ಮಾಡಕ್ ಬಿಡ್ಬೇಕಾಗಿತ್ತು.
ಧರ್ಮ ಅದ ಅಣ್ಣಪ್ಪನವರು ಉತ್ತರ ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಅದು ಮಾಡಿದ್ರೆ ನಾವು ಅವ್ರು ಏನ್ ಹೇಳಿದ್ರೆ ಹೈಕಮಾಂಡ್ ಏನ್ ಹೇಳಿದ್ರೆ ತಲೆ ಬಾಗ್ತಾ ಇದ್ದೆ.
ಹೌದು, ನೀವು ಕೇಳ್ತಾ ಇದ್ರಿ.
ಹೌದು,
ಅದು ಮಾಡ್ಲಿಲ್ಲ ಅಂದಮೇಲೆ ಅಧರ್ಮಕ್ಕೆ ಮಣೆ ಹಾಕ್ತಾ ಇದ್ದಾರೆ ವರಿಷ್ಠರು ಅಂತ ತಿಳ್ಕೊಬೋದಾ?
ಅದು ನನಗೆ ಗೊತ್ತಿಲ್ಲ, ಅದು ನೀವು
ಸರ್, ಒಮ್ಮತದ ಅಭ್ಯರ್ಥಿ
ಅದು ಅದು ನಿಮ್ಮ ಮನಸ್ಸಿಗೆ, ನಿಮ್ಮ ಯೋಚನೆಗೆ ಬಿಟ್ಟ ವಿಚಾರ,
ಕೇಳ್ತಿರೋದು. ಅದು ಇವ್ರು ಮಾತಾಡ್ಲಿ, ಆಮೇಲೆ ಉತ್ತರ ಎಲ್ಲ ಇನ್ನಿ ಅಲ್ಲ, ಒಂದ್ ನಿಮಿಷ
ನಿಮ್ಮ ವಿ- ನಿಮ್ಮ ವಿವೇಚನೆಗೆ.
ಅಲ್ಲ,
ಇರಿ ಸರ್, ಒಬ್ರು ಒಂದೇ
ಒಂದ್ ನಿಮಿಷ
ಒಂದ್- ನೀವು ದಯವಿಟ್ಟು ಈಗ ಒಂದ್
ಇನ್ನಿಬ್ರು ಮಾತಾಡಲ್ಲ, ಆಮೇಲೆ
ದಯವಿಟ್ಟು ಒಬ್ಬರಾದ್ಮೇಲೆ ಸರ್, ಒಬ್ಬರಾದ್ಮೇಲೆ ಒಬ್ರು ಕೇಳಿದ್ರೆ ನಾವು ಉತ್ತರ ಕೊಡ್ತೀವಿ ಸರ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಒಬ್ರು ಕೇಳಿದ್ರೆ ಅಲ್ಲಿ ಅಲ್ಲಿ ಕೇಳ್ತಾರೆ, ಇಲ್ಲಿ ಕೇಳ್ತಾರೆ, ಹೆಂಗಿದೆ? ಈಗ ಇಲ್ಲ ನನ್ನನ್ನು ಕೇಳಿ, ಇಲ್ಲ ಅವ್ರನ್ನ ಕೇಳಿ, ಹೇಳಿ.
ಜಿಲ್ಲಾ ಪಂಚಾಯತ್ ಒಂದ್ರಲ್ಲಿ ಸೋತರು, ತಿರುಗಿ ಹಿಂದೆ ಇನ್ನೊಂದು ಪಾರ್ಟಿ ಚೀಮೂಲಲ್ಲಿ ಒಂದು ಪಾರ್ಟಿಯಲ್ಲಿ ಗೆದ್ರು, ಮತ್ತೆ ಇಮಿಡಿಯೇಟ್ ಆಗಿ ಪಕ್ಷ ಬದಲಾವಣೆ ಮಾಡಿದ್ರು. ಕೋತಿ ಕೊಂಬಾಟ ಆಡ್ದಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎದುರ್ಕೊಂಡು ಬಂದು ನಾನು ಮಾಡಿಲ್ಲ. ನಾನು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ಮೇಲೆ ಆ ಪಕ್ಷದಿಂದನೇ ಮೊದಲು ಹಿಂದೆ ನಡೆದಿರ್ಬೋದು ಇಪ್ಪತ್ತೈದು ವರ್ಷದಿಂದ, ಇನ್ನು ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಒಂದು ಪಕ್ಷದಲ್ಲಿ ನಾನು ನಿಷ್ಠಾವಂತನಾಗಿ ಯಾವುದೇ ಚುನಾವಣೆ ಬಂದು ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ಒಂದು ರೀತಿಯಲ್ಲಿ ಯಾವುದೇ ಅಭ್ಯರ್ಥಿ ಎಕ್ಸ್ ವೈ ಝೆಡ್ ಯಾರೇ ಆಗಲಿ ನಾನು ಅವರಿಗೆ ಸಪೋರ್ಟ್ ಮಾಡಿ ಆರ್ಥಿಕ ಪಕ್ಷದ ಸಂಘಟನೆ, ನಾನು ಜಿಲ್ಲಾಧ್ಯಕ್ಷರಿಗೆ ಗೊತ್ತು, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ ಗೊತ್ತು, ಪಕ್ಷದ ಸಂಘಟನೆ ವಿಚಾರದಲ್ಲಿ, ಪಕ್ಷದ ಕಾರ್ಯಕ್ರಮಗಳ ವಿಚಾರದಲ್ಲಿ, ಆರ್ಥಿಕವಾಗಿ ಜನ ಸೇರಿಸೋ ವಿಚಾರದಲ್ಲಿ ಇರ್ಬೋದು, ನಾನು ಬಹಳಷ್ಟು ಪ್ರತಿ ಕಾರ್ಯಕ್ರಮಕ್ಕೂ ಲಕ್ಷಾಂತರ ರೂಪಾಯಿ ನನ್ನ ದುಡ್ದು, ಭೂಮಿ ತಾಯಲ್ಲಿ ದುಡ್ದಂಥ ಹಣನ ನಾನು ಕೊಟ್ಕೊಂಡು ಪಕ್ಷದ ಸಂಘಟನೆಗೆ ನಾನು ಸಕ್ರಿಯವಾಗಿ ಪಾಲ್ಗೊಂಡಿದ್ದೆ. ಕೆಲವು ಇದು ಲೇಟಾಗಿ ತಡವಾಗಿ ನಾನು ನಿರ್ಧಾರ ತಗೊಳ್ಳೋ ಅಂತ ಅನಿವಾರ್ಯ ಪರಿಸ್ಥಿತಿ ಬಂತು, ಅನಿವಾರ್ಯ ಪರಿಸ್ಥಿತಿ ಬಂತು. ಇವರು ಏನು ಹಿಂದೆ ನಾನು ವಿಧಾನಸಭೆಗೆ ಚುನಾವಣೆ ಸ್ಪರ್ಧೆ ಮಾಡಬೇಕಾದ್ರೆ ನನಗೆ ಬಹಳಷ್ಟು ವಿರೋಧ ಮಾಡಿದರು. ಆಮೇಲೆ ಆ ಚಿಮುಲಲ್ಲಿ ನಡೆದಂಥ, ಕೋಚಿಮುಲಲ್ಲಿ ನಡೀತಾ ಇದ್ದಂಥ ಅವ್ಯವಹಾರಗಳು, ವಿಶೇಷವಾಗಿ ಅದರಲ್ಲಿ ಯಾರ್ಯಾರ ಭಾಗಿಗಳು ಅನ್ನೋದು ನನ್ನ ಗಮನಕ್ಕಿತ್ತು. ಆ ಗೋಮಾತೆ ಆ ತಾಯಿ ಗೋಮಾತೆ ಮುಕ್ಕೋಟಿ ದೇವತೆಗಳಿರುವಂತಹ ಹುಟ್ಟಿದ ಮಗುವಿಂದ ಸಾಯ ಮುದುಕರ ತನಕ ಅಮೃತ ನೀಡುವಂಥ ಗೋಮಾತೆ ಸೇವೆ ಅದು. ಆ ಪುಣ್ಯವಾದ ಕೆಲಸ ಮಾಡ್ತೋದು, ಆ ಪುಣ್ಯ ಸಿಗೋದೇ ಅದೃಷ್ಟ. ಆ ಒಂದು ಹಿನ್ನೆಲೆಯಲ್ಲಿ ಆ ಗೋಮಾತೆ, ಆ ಗೋಪಾಲಕರು ಅವ್ರ ಸೇವೆ ಮಾಡಬೇಕು ಅನ್ನೋ ಕೊನೆಯಲ್ಲಿ ಸ್ವಲ್ಪ ಆತುರದ ನಿರ್ಧಾರ ನಾನು ತಗೊಂಡಿದ್ದು ನಿಜ. ಅದಕ್ಕೆ ಚುನಾವಣೆ ಮೇಲೆ ಸೋಲು ಗೆಲುವು ಸಹಜ. ಅದನ್ನು ಕೇವಲವಾಗಿ ಖಾಲಿ ಡಬ್ಬಗಳು, ರಮೇಶ್ ಅವರಿಂದ ಸುತ್ತು ಇರೋರೆಲ್ಲ ಖಾಲಿ ಡಬ್ಬಗಳು ಒಪ್ಕೊಂಡಿದ್ವಿ, ನಾವೆಲ್ಲ ಒಪ್ಕೊಂಡಿದ್ವಿ, ನಾವೆಲ್ಲ ಖಾಲಿ ಡಬ್ಬಗಳು. ಖಾಲಿ ಡಬ್ಬಗಳನ್ನ ಭರ್ತಿಯಾಗಿರೋ ಖಜಾನೆ ಎದುರು ಎದುರಿಸಿ ಸೆಲೆಕ್ಟೆಡ್ ವೋಟ್ಸ್ ಇದು ಅಧ್ಯಕ್ಷರು ಮತ್ತೆ ಡೆಲಿಗೇಟ್ಸ್ ಹಾಕುವಂಥ ಮತ ಇದು. ಅಂಥ ಕಡೆ ಮೂವತ್ತು ಮತ ನಾನು ಮೊತ್ತ ಮೊದಲಿಗೆ ನಿಂತು ತಗೊಂಡಿರೋದು ನನ್ನ ಅಭಿಪ್ರಾಯದಲ್ಲಿ ಗ್ರೇಟೆ. ಆದರೆ ಕುತಂತ್ರದ ರಾಜಕಾರಣ, ಅತಿಯಾದ ಆಸೆ ಅಂಶಗಳು, ಅತಿಯಾದ ದುಡ್ಡಿನ ಸುರಿಮಳೆ, ಹೊಳೆಯಂತೆ ಹರಿಸಿದಂಥ ದುಡ್ಡಿನ ಸುರಿಮಳೆ, ಗಿಫ್ಟ್ಗಳು, ಬೆಳ್ಳಿ ಗಿಫ್ಟ್ಗಳು ಕೆಜಿಗಟ್ಟಲೆ ಬೆಳ್ಳಿನ ನಾಲ್ಕು ಐದು ತಿಂಗಳ ಹಿಂದೆನೆ ತಂದು ರಿಸರ್ವ್ ಮಾಡಿರೋದು ನನ್ನ ಗಮನಕ್ಕೆ ಬಂದಿದೆ. ಕಂತೆ ಕಂತೆ ಅದು ಬ್ಯಾಗ್ಗಳು ತುಂಬಿ ನೋಟುಗಳು ತಗೊಂಡೋಗಿ ಮೂಟೆ ಮೂಟೆ ಕೊಟ್ಟಿರೋದು ನನಗೆ ಗೊತ್ತಿದೆ. ಈ ಥರ ಅಡ್ಡದಾರಿಯಲ್ಲಿ ನಾನು ಹೋಗಿಲ್ಲ. ನಾನು ನ್ಯಾಯವಾದ ರೀತಿಯಲ್ಲಿ ಚುನಾವಣೆ ಎದುರಿಸಿದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ನನಗೆ ಸರ್ಕಾರ ನೀಡಿದಂತೆಲ್ಲ ಮುಖಂಡರುಗಳಿಗೆ, ಮತ ನೀಡಿದಂಥ ಮತದಾರ ಬಂಧುಗಳಿಗೆ ನನ್ನ ತಮ್ಮ ಮೂಲಕ ಕೃತಜ್ಞತೆಗಳನ್ನ ಅರ್ಪಿಸಿ ನನ್ನ ಮಾತು ಬಿಡ್ತೀನಿ.
ಕೋಚಿಮುಲ್ ಚುನಾವಣೆ ನಡೀತು, ತಾವೆಲ್ಲ ನೋಡಿದ್ದೀರ. ಮೊನ್ನೆ ಒಂದನೇ ತಾರೀಕು ಚುನಾವಣೆ ಅಂದರೆ ಗೆಲುವು ಸೋಲು ಸಹಜ, ಅವೆಲ್ಲ ಈಸಿಯಾಗಿ ತಗೊಬೇಕು ರಾಜಕಾರಣದಲ್ಲಿ. ಆದರೆ ಚಿಕ್ಕ ನಂದಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಂತಹ chikkaballapura ಕ್ಷೇತ್ರ ಮಾನ್ಯ ಎನ್ ಸಿ ವೆಂಕಟೇಶ್ ಅವರು ಗೆದ್ದ ಜೋಶ್ನಲ್ಲಿ, ಗೆದ್ದ ಬರದಲ್ಲಿ ರಮೇಶ್ ಅಣ್ಣನವ್ರಿಗೆ ಸಹಾಯ ಮಾಡಿದವರ ಖಾಲಿ ಡಬ್ಬಗಳು ಅಂತ ಒಂದು ಟೀಕೆ ಮಾಡಿದ್ರು.
chikkaballapura ಕ್ಷೇತ್ರ
ಅದಕ್ಕೆ ಪ್ರತ್ಯುತ್ತರವಾಗಿ ಇವಾಗ ನಾವು ಅದಕ್ಕೆ ಕೌಂಟ್ ಕೊಡೋದಕ್ಕೆ ಇವತ್ತು ನಾವು ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು. ಮಾನ್ಯ ವೆಂಕಟೇಶ್ ಅವರೇ, ರಾಜಕಾರಣ ಎಷ್ಟು ವರ್ಷದಿಂದ ತಾವು ಮಾಡ್ತಾ ಇದ್ದೀರಾ? ಅವತ್ತು ನಾವು ನಿನ್ನ ಎಂದಿನ ಜಿಲ್ಲಾ ಪಂಚಾಯತಿಗೆ ನಿಲ್ಸೋದಕ್ಕೆ ಮನೆ ಆಂಜನಪ್ಪನವ್ರ ಕೈ ಕಾಲು ಹಿಡಿದು ಒಪ್ಪಿಸಿ ಅವ್ರ ಕಡೆಯಿಂದ ಎಲ್ಲ ಸಹಾಯ ಪಡಿಸಿ ನಿನಗೆ ನಾವು ಜಿಲ್ಲಾ ಪಂಚಾಯತಿ ಮೆಂಬರ್
ಬಿ ಫಾರ್ಮ್.
ಬೇಫಾರ್ಮ್.
ಆಗಿದ್ದಕ್ಕೆ ನಿನಗೆ ಒಂದು ಪೊಲಿಟಿಕಲ್ ಕೆರಿಯರ್ ಸ್ಟಾರ್ಟ್ ಆಯಿತು. ಆಯಿತು, ಇರಲಿ. ನಂತರ ಟಿ ಪಿ ಎಸ್ ಅಲ್ಲಿ ಏನಾಯಿತು? ಮುತ್ತರಾಯಪ್ಪನ ಮೇಲೆ ಸೋತೆ ನೀನು, ಇರಲಿ. ನಂತರ ಕೆ ವಿ ಎನ್ ಮೇಲೆ ಅದು ಏನೇನೋ ಕಾರಣಗಳಿಂದ ಆಯಿತು. ಈಗ ರಮೇಶ್ ಮೇಲೆ ಆಗಿದೆ. ನಾನು ಹೇಳೋದು ಖಾಲಿ ಡಬ್ಬಗಳು ಅಂದ್ರೆ ಏನರ್ಥ ವೆಂಕಟೇಶ್ ಅವರೇ? ಮಾತಾಡುವಾಗ ನಿಗಾ ಇರಬೇಕು, ಮಾತಿನ ಮೇಲೆ ಇಡ್ತಾ ಇರಬೇಕು. ಆ ಲೆಕ್ಕಕ್ಕೆ ಹೋದರೆ ಒಂದು ನೂರು ಎಕ್ಸಾಂಪಲ್ ಕೊಡ್ತೀನಿ. ಸೋತರೆಲ್ಲ ಖಾಲಿ ಡಬ್ಬಗಳಲ್ಲ. ಹಿಂದೆ ಎಂಬತ್ತೇಳರಲ್ಲಿ ಜಡ್ ಪಿ ಎಲೆಕ್ಷನ್ ಆಯಿತು. ಪಿಳ್ಳಪ್ಪನವ್ರು ಪ್ರಭಾವಿ ಮುಖಂಡರು, ex P L D bank president, ex taluk board president, ಕೇವಲ ಹನ್ನೊಂದು ಮತಗಳಿದ್ದಂಥ ಆರ್ ಬಿ ಸಿ ಮೇಲೆ ಸೋತರು. ನಾವು ಪಿಳ್ಳಪ್ಪನವ್ರು ಖಾಲಿ ಡಬ್ಬ ಅಂತ ಕರೆಯೋಕ್ಕಾಗುತ್ತಾ? ಈ ರೀತಿ ನೀವು ರಾಜಕಾರಣದಲ್ಲಿ ಮಾತಾಡುವಾಗ ಹಗುರವಾಗಿ ಮಾತಾಡೋದನ್ನ ಬಿಡಿ, ಬೇರೆ ನಾಯಕರ ಬಗ್ಗೆ ಗೌರವ ಕೊಡೋದು ಕಲೀರಿ. ಖಾಲಿ ಡಬ್ಬಗಳು ಅಂದ್ರೆ ಏನ್ರಿ ವೆಂಕಟೇಶ್ ಅರ್ಥ? ನೀನೇನು ಹತ್ತು ಸಾವಿರ ಹೋಟೆಲ್ ಗೆದ್ದಿದ್ಯಾ, ಇದ್ದಿದ್ದು ಎಂಬತ್ನಾಲ್ಕು ಓಟು, ಅದರಲ್ಲೇನೋ ಗಿಮಿಕ್ ಮಾಡಿದ್ಯಾ, ಗೆದ್ದಿದ್ಯಾ, ಇರಲಿ ಸಂತೋಷ, ಗೆದ್ಕೋ. ಆದರೆ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡುವಾಗ ಯೋಚನೆ ಮಾತಾಡಿ ಮಾತಾಡಬೇಕು. ಈಗ ಅನೇಕ ಉದಾಹರಣೆಗಳು ಕೊಡ್ಬೋದು ನಾವು. ಸನ್ಮಾನ್ಯ ದಿವಂಗತ ಎಂ ವಿ ಕೃಷ್ಣಪ್ಪನವರು ಆರು ಸಲ ಎಂ ಪಿ ಆಗಿದ್ದರು. ಎಂಬತ್ತರಲ್ಲಿ ಕಡೆಯಲ್ಲಿ ಒಬ್ಬ ಪ್ರಶಾಂತ್ ಕುಮಾರನ್ನ ಆರ್ಯ ವೈಶ್ಯನ ಮೇಲೆ ಸೋತ್ಬಿಟ್ರು. ನಾವು ಎಂ ವಿ ಕೃಷ್ಣಪ್ಪನವ್ರನ್ನ ಖಾಲಿ ಡಬ್ಬ ಅನ್ನೋಕ್ಕಾಗುತ್ತಾ? ಆ ರೀತಿ ಅನೇಕ ಎಕ್ಸಾಂಪಲ್ಗಳು ಕೊಡ್ಬೇಕಂದ್ರೆ ತೊಂಬತ್ತೆರಡರಲ್ಲಿ ಶಿವಾನಂದ್ ಮುನ್ಸಿಪಾಲ್ಟಿಗೆ ಸೋತ, ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಆಗೋದು, ಹತ್ತೊಂಬತ್ತು ಸಾವಿರ ಓಟಲ್ಲಿ ಗೆದ್ದ. ನಾವು ಖಾಲಿ ಡಬ್ಬ ಅನ್ನೋಕ್ಕಾಗುತ್ತಾ ಮುನ್ಸಿಪಾಲ್ಟಿಯಲ್ಲಿ ಸೋತ ಅಂದರೆ? ಈ ರೀತಿ ಅನೇಕ ನೂರಾರು ನಿದರ್ಶನಗಳನ್ನ ಕೊಡಬಲ್ಲೆ. ಎಂಬತ್ತರಲ್ಲಿ ಸಿ ಎಂ ಸ್ಟೀಫನ್ ಅಂತ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಇದ್ದ, ಕೇರಳದವನು, ಸೋತೋಗ್ಬಿಟ್ಟ. ಇಲ್ಲಿ ಧರ್ಮ್ ಸಿಂಗ್ ರಾಜೀನಾಮೆ ಕೊಟ್ಟು ಅವನು ಗೆದ್ದೋದ. ನಾವು ಸ್ಟೀಫನ್ನ ಖಾಲಿ ಡಬ್ಬ ಅನ್ನೋಕ್ಕಾಗುತ್ತಾ? ಅಷ್ಟಾಕೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ರಾಯ್ಬರೇಲಿಯಲ್ಲೇ ಸೋತೋದ್ಲು. ಆಮೇಲೆ ಅರಸು ಕರ್ಕೊಂಬಂದು ಚಿಕ್ಕಮಗಳೂರಲ್ಲಿ ಡಿ ಬಿ ಚಂದ್ರೇಗೌಡರು ರಾಜೀನಾಮೆ ಕೊಡಿಸಿ ಗೆಲ್ಸಿದ್ರು. ನಾವು ಇಂದಿರಾ ಗಾಂಧಿನ ಖಾಲಿ ಡಬ್ಬ ಅನ್ನೋಕ್ಕಾಗುತ್ತಾ? ನಾನು ಒಂದು ನೂರು ಎಕ್ಸಾಂಪಲ್ ಕೊಡ್ಬಲ್ಲೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಆಗಿರುವಂಥವು. ಬೇಡ ಅವೆಲ್ಲ. ಬಟ್ ಇನ್ನೂ ಯುವಕ ಇದೆಯಾ, ರಾಜಕೀಯದಲ್ಲಿ ಮುಂದೆ ಬರುವಂಥವನು, ಬೆಳಿಬೇಕಾಗಿದ್ದನು, ಮಾತಿನಲ್ಲಿ ನಿಗಾ ಇರಲಿ, ಜವಾಬ್ದಾರಿಯಿಂದ ಒಂದು ಜವಾಬ್ದಾರಿ ಸ್ಥಾನದಲ್ಲಿದೆಯಾ, ನೀನು ಯೋಚನೆ ಮಾಡಿ ಮಾತಾಡೋದನ್ನ ಕಲ್ತ್ರೆ ನಿನಗೆ ಒಳಿತು ಅಂತ ಒಂದು ಈ ಹಿತೋಪದೇಶ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈ ಒಂದು ಚಿಮುಲ್ ಚುನಾವಣೆಗೆ chikkaballapura ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಅಲ್ಲಿ ಮೂವತ್ತು ಜನ ಡೆಲಿಗೇಟ್ಸ್ ಅಧ್ಯಕ್ಷರುಗಳು ನನಗೆ ಮತ ನೀಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳು, ಧನ್ಯವಾದಗಳು ತಮ್ಮ ಮೂಲಕ ಅರ್ಪಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಹಳಷ್ಟು ಜನ, ಬಹಳ ಪ್ರಮುಖವಾಗಿ ನಮ್ಮ ಆಂಜನಪ್ಪಣ್ಣವ್ರು ಇರ್ಬೋದು, ಎಲ್ಲಿರೋ ಎಲ್ಲ ಸ್ನೇಹಿತರಿರ್ಬೋದು, ಇನ್ನೂ ಬದ್ದೇ ಇರೋಂಥ ಅನೇಕ ಜನ ಸ್ನೇಹಿತರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳು, ಧನ್ಯವಾದಗಳು ಅರ್ಪಿಸಲಿಕ್ಕೆ ಬಯಸ್ತೇನೆ.
ಕೆಲವರು ಆಗಲೇ ಪ್ರಶ್ನೆ ಮಾಡಿದ್ರು, ನಿಮ್ಮ ಸೋಲಿಗೆ ನನ್ನ ಆತುರದ ನಿರ್ಧಾರ,
ಆ ಥರ ತಡ.
ಆ ತಡ, ಆತರ ಅಂದ್ರೆ ತಡ, ತಡವಾಗಿ.
ತಡ.
ನಾನು ಮೊದಲಿಂದ ಇದ್ರ ಬಗ್ಗೆ ತಯಾರಿ ನಡೆದಿಲ್ಲ. ನನ್ನ ಜೀವನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಏನೋ ಆ ಕಾಲದಲ್ಲಿ ಮುನ್ಸಿಪಲ್ ಕಾಲೇಜ್ ಅಂತಿತ್ತು. ಅಲ್ಲಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದಿದ್ದೆ. ಅಂದಿನಿಂದ ಮಂಡಲ್ ಪಂಚಾಯತಿಯಲ್ಲಿ ಗೆದ್ದಿದ್ದೀನಿ, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ, ಎ ಪಿ ಎಂ ಸಿ ಚುನಾವಣೆಯಲ್ಲಿ, ಕೋಆಪರೇಟಿವ್ ಯೂನಿಯನ್, ಕೃಷಿ, ಅನೇಕ ಸಂಘ ಸಂಸ್ಥೆಗಳ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ತೊಂಬತ್ತೊಂಬತ್ತರಲ್ಲಿ ಲೋಕಸಭೆಗೆ ಜಾಲಪ್ಪನವ್ರ ವಿರುದ್ಧವಾಗಿ ಜೆ ಡಿ ಯು ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ. ನಮ್ಮ ನಾಯಕರುಗಳಾಗಿದ್ದಂಥ ಕೆ ಬಿ ಪಿಳ್ಳಪ್ಪನವರು, ದಿವಂಗತ ಸಿ ಬೈರೇಗೌಡರ ಒಂದು ಮಾರ್ಗದರ್ಶನದಲ್ಲಿ ನಾನು ರಾಜಕೀಯವಾಗಿ ಬೆಳೆದಿದ್ದು. ಅವೆರಡು ಚುನಾವಣೆ, ಅದೊಂದು ಚುನಾವಣೆ ನಾನು ಸೋತಿರೋದು. ಬಹಳಷ್ಟು ಚುನಾವಣೆಗಳು ಎದುರಿಸಿದೆ. ತೊಂಬತ್ತೊಂಬತ್ತರ ಲೋಕಸಭೆ ಚುನಾವಣೆ ಒಂದಲ್ಲಿ ಸೋತಿದ್ದೇನೆ. ಅದು ಬಿಟ್ಟರೆ ಇವತ್ತು ನಡೆದಂಥ ಕೇವಲ ಎರಡು ದಿವಸದಲ್ಲಿ ನಡೆದಂಥ ಚೀಮಲ್ ಚುನಾವಣೆಯಲ್ಲಿ ಸೋತಿದ್ದೇನೆ. ಇನ್ನು ಬಹುತೇಕ ಪುಣ್ಯಾತ್ಮನು ನನ್ನ ಎದುರಾಳಿ ಒಂದು ಪಟ್ಟಿ ಓದಿದ್ರು, ಅವ್ರಿಗೆ ಈ ಸ್ಥಾನ ಆಯಿತು, ಈ ಸ್ಥಾನ ಆಯಿತು, ಈ ಸ್ಥಾನ ಆಯಿತು, ಈ ಲೆಕ್ಕ ಹೇಳಿ ಸುಮಾರು ಸ್ಥಾನಗಳು ಯಾವ ಎಲ್ಲ ಪುಗ್ಸಾಟಿ ಬಂದಿರಲ್ಲ. ನಾನು ಸೇವೆ ಮಾಡಿದ್ರಿಂದ ಒಂದಕ್ಕೊಂದು ಎಲ್ಲದರಲ್ಲೂ ಜನ ಆಯ್ಕೆ ಮಾಡಿ ನನಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ಕಳಿಸಿದ್ರು. ನಾನು ಆಗಲೇ ಹೇಳ್ದಂಗೆ ಕಾಲೇಜು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಯೂನಿಯನ್ ಪ್ರೆಸಿಡೆಂಟಿಂದ ಹಿಡಿದು ತಹಲ್ವರೆಗೂ ಅನೇಕ ಚುನಾವಣೆಯಲ್ಲಿ ಎದುರಿಸಿದ್ದೀನಿ. ಎರಡು ಚುನಾವಣೆಯಲ್ಲಿ ಸೋತು. ಇವತ್ತು ಖಾಲಿ ಡಬ್ಬಗಳ ಬಗ್ಗೆ ಇವರೆಲ್ಲ ಹೇಳಿದ್ದಾರೆ. ಅವ್ರ ಡಬ್ಬ ಭರ್ತಿ ಆಗಿದೆ ಆಯನಪ್ಪನವ್ರು ಹೇಳಿದಾಗೆ. ಯಾಕೆ ಭರ್ತಿ ಆಯಿತು, ಹೆಂಗ್ ಭರ್ತಿ ಆಯಿತು? ಅವರು ಡಬ್ಬ ಜೊತೆಗೆ ಅವರ ಪೆಟ್ಟಿಗೆ, ಅವ್ರ ಮನೆ ಎಲ್ಲ ಕೂಡ ಭರ್ತಿ ಇದೆ. ಉದಾಹರಣೆ ಕೊಟ್ಟರು ಆಯನಪ್ಪನವರು, ಸತ್ಯವಾದ ಉದಾಹರಣೆ ಕೊಟ್ಟರು. ಕಳೆದ ಆರು ವರ್ಷಗಳಿಂದ ಚೀಮಲ್ಲಲ್ಲಿದ್ದರು. ಅಲ್ಲಿ ಯಾವ ಮಟ್ಟದ ಅವ್ರಿಗೆ ಅಧಿಕಾರದ ಇದಿತ್ತು ಅಂತಾರೆ, ಐದು ವರ್ಷದ ಮುಗಿದ ಮೇಲೆ ಅಡ್ಮಿನಿಸ್ಟ್ರೇಟರ್ ಹಾಕಿ ಇವ್ರ ಕ ಇವ್ರ ಅವಧಿ ಮುಗೀತು ಅಂತಿತ್ತು. ಇದೇ ವ್ಯಕ್ತಿ ಕೋರ್ಟ್ಗೂ ಅಲ್ದು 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 ಎಕ್ಸ್ಟೆಂಡ್ ಮಾಡಿಸ್ಕೊಂಡ್ರು.
ಅಲ್ಲಿ ನಡೆದಿರೋ ಅವ್ಯವಹಾರದ ಬಗ್ಗೆ ನನ್ನ ಹತ್ರ ಪಟ್ಟಿ ಇದೆ, ಅದು ಬಿಡೋ ಸಂದರ್ಭ ಬಂದರೆ ಬಿಡ್ತೇನೆ, ಬೇಕಾಗಿಲ್ಲ. ಅವ್ರು ಮಾಡಿದ್ದು ಅವ್ರಿಗೆ ತಗಲ್ಲಿ. ಹಾಗಾಗಿ ಇವತ್ತು ಈ ಚುನಾವಣೆ ಒಂದು ಸತ್ಯ ಧರ್ಮ ಅಧರ್ಮಗಳ ಚುನಾವಣೆ ಇದು. ಅವರು ಎಲ್ಲ ಪೊಳಗಿದ್ರು ಆ ಫೀಲ್ಡಲ್ಲಿ. ನಾನು ಮೊಟ್ಟ ಮೊದಲನೇ ಚುನಾವಣೆ ಈ ಒಂದು ಹಾಲು ಒಕ್ಕೂಟದ ಇದರಲ್ಲಿ ಎದುರಿಸ್ತಾ ಇರೋದು. ನನಗೆ ಅವರ ವರ್ಷಗಳು ಗೊತ್ತಿರಲಿಲ್ಲ. ಅಡ್ಡದಾರಿಗಳಲ್ಲಿ ದೂರೋದು, ಮಾಡಬಾರ್ದು ಮಾಡೋದು, ಇಲ್ಲಿಗಲ್ ಆಕ್ಟಿವಿಟೀಸು ನಾನೆಲ್ಲ ಆಗಲೇ ಹೇಳಿದ್ನಲ್ಲ, ಬೈರೇಗೌಡರು ಪಿಳ್ಳಪ್ಪನವರು ಸತ್ಯವಾದ ಕಾಲದಲ್ಲಿ ರಾಜಕಾರಣ ಮಾಡ್ಕೊಂಬಂದ್ರು. ನಾವು ಇವರು ಯಾವ ರೀತಿಯ ಪಕ್ಷ.